ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರಗಳು. ಹಿಂದಿನ ಭಾಗದಲ್ಲಿ ಈ ಪುಸ್ತಕದ ಓದನ್ನು ಓದುತ್ತಾ ಬಂದಿದ್ದೀನಿ, ತಾವೆಲ್ಲ ಕೇಳ್ತಾ ಬಂದಿದ್ದೀರಿ. ಡಯಾಬಿಟಿಸ್ ರಿವರ್ಸಲ್ ಸತ್ಯ ಮತ್ತು ಮಿಥ್ಯ, ಶಿವಮೊಗ್ಗದ ಪ್ರಖ್ಯಾತ ಡಯಾಬಿಟಿಸ್ ಸ್ಪೆಷಲಿಸ್ಟ್ ಡಾಕ್ಟರ್ ಪ್ರೀತಮ್ ಬರೆದ ಪುಸ್ತಕ. ಇವತ್ತಿನ ಮುಂದಿನ ಭಾಗಗಳು ಇಲ್ಲಿದೆ. ಡಯಾಬಿಟಿಸ್ ಇರುವವರು ಅನ್ನವನ್ನು ತ್ಯಜಿಸಿ ಕೇವಲ ಮುದ್ದೆ, ಚಪಾತಿ ಅಥವಾ ಜೋಳದ ರೊಟ್ಟಿ ತಿನ್ನುವುದರಿಂದ ಸಹಾಯವಾಗುವುದೇ? ನೋಡಿ, ಇದಕ್ಕೆ ಉತ್ತರ ಬಹಳ ಸರಳ. ಅಕ್ಕಿ, ರಾಗಿ, ಗೋಧಿ, ಜೋಳ ಇವೆಲ್ಲವೂ ಶರ್ಕರ ಪಿಷ್ಟಗಳಾಗಿದೆ. ವ್ಯತ್ಯಾಸವೆಂದರೆ ಪಾಲಿಶ್ ಮಾಡಿದ ಅಕ್ಕಿ ಬೇಗ ಜೀರ್ಣವಾಗುತ್ತದೆ. ಹಾಗಾಗಿ ಪಾಲಿಶ್ ಮಾಡಲು ಆಗದಿರುವ ರಾಗಿ, ಜೋಳ, ಗೋಧಿ ಇತ್ಯಾದಿಗಳನ್ನು ಹೆಚ್ಚು ಬಳಸಲು ಸೂಕ್ತ. ಅಕ್ಕಿಯನ್ನು ಕೂಡ ಪಾಲಿಶ್ ಮಾಡದ ರೂಪದಲ್ಲಿ ತೆಗೆದುಕೊಂಡರೆ, ಉದಾಹರಣೆಗೆ ಕೆಂಪಕ್ಕಿ ಮತ್ತು ಕುಚಲಕ್ಕಿ, ಡಯಾಬಿಟಿಸ್ ಇರುವವರಲ್ಲಿ ಖಂಡಿತವಾಗಿಯೂ ಸಹಾಯವಾಗುತ್ತದೆ. ಸಿರಿಧಾನ್ಯಗಳು ಹೆಚ್ಚಿನ ಪ್ರಮಾಣದಲ್ಲಿ ನಾರಿನ ಅಂಶವನ್ನು ಹೊಂದಿರುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ನನ್ನ ಅನುಭವದಲ್ಲಿ ನೋಡಿದಂತೆ ಬಹಳಷ್ಟು ಜನರು ಸಿರಿಧಾನ್ಯಗಳನ್ನು ತಿಂದು ಹೊಟ್ಟೆ ನೋವನ್ನು ಅನುಭವಿಸುತ್ತಾರೆ. ಏಕೆಂದರೆ ಅಷ್ಟೊಂದು ಪ್ರಮಾಣದ ನಾರಿನ ಅಂಶಗಳನ್ನು ಜೀರ್ಣಿಸಿಕೊಳ್ಳಲು ನಮ್ಮ ಜಠರಕ್ಕೆ ಕಷ್ಟವಾಗುವುದು. ಇನ್ನೊಂದು ಗಮನಿಸಬೇಕಾದ ಸಂಗತಿ ಎಂದರೆ, ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಅಂದರೆ ಹಾಸನ, ಮಂಡ್ಯ ಅಲ್ಲೆಲ್ಲ ಜನರು ಯಥೇಚ್ಛವಾಗಿ ರಾಗಿಯನ್ನು ಬಳಸುತ್ತಾರೆ. ಹಾಗಂತ ಅಲ್ಲಿ ಡಯಾಬಿಟಿಸ್ ರೋಗಿಗಳು ಇಲ್ಲವೇ? ಹಾಗೆಯೇ ನಮ್ಮ ಹುಬ್ಬಳ್ಳಿ, ಧಾರವಾಡ, ಬಿಜಾಪುರಕ್ಕೆ ಬಂದರೆ ಸಾಮಾನ್ಯವಾಗಿ ಬಳಸುವುದು ಜೋಳವನ್ನು. ಅಲ್ಲಿ ಕೂಡ ಡಯಾಬಿಟಿಸ್ ರೋಗಿಗಳಿಲ್ಲವೇ? ಹಾಗಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರುವುದು ಏನೆಂದರೆ, ಕಾರ್ಬೋಹೈಡ್ರೇಟ್ಸ್ಗಳನ್ನು ಯಾವುದೇ ರೂಪದಲ್ಲಾದರೂ ಕಡಿಮೆ ಪ್ರಮಾಣದಲ್ಲಿ ಮಾತ್ರ ಸೇವಿಸಬಹುದು. ಕೇವಲ ಅಕ್ಕಿಯನ್ನು ಕಡಿಮೆ ಮಾಡಿ ರಾಗಿ, ಗೋಧಿ, ಜೋಳಗಳನ್ನು ಜಾಸ್ತಿ ಮಾಡಿದರೆ ಉಪಯೋಗ ಆಗುವುದಿಲ್ಲ. ಡಯಾಬಿಟಿಸ್ ಇರುವವರು ಅಪರೂಪಕ್ಕೆ ಸಿಹಿ ಪದಾರ್ಥಗಳನ್ನು ತಿನ್ನಬಹುದೇ? ಖಂಡಿತವಾಗಿಯೂ. ಪ್ರತಿನಿತ್ಯ ನಿಮ್ಮ ರಕ್ತದಲ್ಲಿನ ಸಕ್ಕರೆ ಪ್ರಮಾಣ ಸರಿಯಾದ ಪ್ರಮಾಣದಲ್ಲಿದ್ದರೆ ಅಪರೂಪಕ್ಕೆ ಸಿಹಿಯನ್ನು ತಿನ್ನುವುದರಿಂದ ಅಷ್ಟೇನೂ ಸಮಸ್ಯೆ ಆಗುವುದಿಲ್ಲ. ನಮ್ಮ ಅಡುಗೆ ಮನೆಯಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಸಕ್ಕರೆಯ ಬದಲು ಸುಕ್ರೋಲೋಸ್ ಉಪಯೋಗಿಸಬಹುದಾಗಿದೆ. ಸುಕ್ರೋಲೋಸ್ ಉಪಯೋಗಿಸಿ ಬಿಸಿ ಅಡುಗೆಗಳನ್ನು ಕೂಡ ಮಾಡಬಹುದು. ಆದರೆ ಇನ್ನೂ ಕೆಲವು ಕೃತಕ ಸಕ್ಕರೆಗಳನ್ನು ಕೇವಲ ಕೃತಕ ಸಕ್ಕರೆಗಳನ್ನು ಕೇವಲ ತಂಪು ಪಾನೀಯಗಳನ್ನು ಮಾತ್ರ ಉಪಯೋಗಿಸಲು ಬಳಸಿ. ಸದ್ಯದ ಮಟ್ಟಿಗೆ ಅವುಗಳಿಂದ ದೇಹಕ್ಕೆ ಯಾವುದೇ ರೀತಿಯ ಹಾನಿ ಇರುವುದಿಲ್ಲ. ಅಪರೂಪಕ್ಕೆ ಕೃತಕ ಸಕ್ಕರೆ ಬಳಕೆ ಬಗ್ಗೆ ಕೆಲವು ವಿವಾದಗಳು ಸುತ್ತಿಕೊಂಡಿದೆ. ಆದರೆ ಅವುಗಳಿಗೆ ಸರಿಯಾದ ವೈಜ್ಞಾನಿಕ ಆಧಾರ ಇಲ್ಲ. ಇನ್ನು ಕೆಲವರು ಕೇಳುತ್ತಾರೆ, ಸಕ್ಕರೆ ನಮ್ಮ ದೇಹಕ್ಕೆ ಹಾನಿಕಾರಕ, ಹಾಗಾದರೆ ನಾವು ಬೆಲ್ಲ ಅಥವಾ ಜೇನುತುಪ್ಪಗಳನ್ನು ಉಪಯೋಗಿಸಬಹುದೇ? ನೋಡಿ, ಇದೆಲ್ಲ ತುಂಬಾ ಹಳೆಯ ವಿಜ್ಞಾನ. ನೀವು ಬೆಲ್ಲ ಅಥವಾ ಜೇನುತುಪ್ಪ ಸೇವಿಸಿದರೆ ಅದು ಕೂಡ ಸಕ್ಕರೆಯ ಒಂದು ರೂಪವೇ. ಹಾಗಾಗಿ ಯಾವುದೇ ರೀತಿಯ ಸಿಹಿ ಪದಾರ್ಥಗಳನ್ನು ಬಳಸುವ ಮುನ್ನ ಗಮನವಿರಲಿ. ಸಿಹಿ ಪದಾರ್ಥಗಳನ್ನು ತಿನ್ನುವ ಮುನ್ನ ಸಾಕಷ್ಟು ಪ್ರಮಾಣದಲ್ಲಿ ತರಕಾರಿಗಳನ್ನು ಸೇವಿಸಿ ಮತ್ತು ಒಂದು ಚಮಚದಷ್ಟು ಬೆಣ್ಣೆ ಅಥವಾ ತುಪ್ಪವನ್ನು ಸೇವಿಸಿ. ಆಗ ತಿಂದ ಸಿಹಿ ಪದಾರ್ಥಗಳಿಂದ ಸಕ್ಕರೆ ಅಂಶವು ತಕ್ಷಣಕ್ಕೆ ರಕ್ತದಲ್ಲಿ ಹೋಗುವುದನ್ನು ತಡೆಯಬಹುದಾಗಿದೆ. ಡಯಾಬಿಟಿಸ್ ಇರುವವರು ಹಣ್ಣುಗಳನ್ನು ತಿನ್ನಬಹುದೇ? ಖಂಡಿತವಾಗಿಯೂ. ಕಿತ್ತಳೆ, ಮೂಸಂಬಿ, ಅಷ್ಟೊಂದು ಮಾಗಿಲ್ಲದ ಪಪ್ಪಾಯಿ, ಕಿವಿ ಹಣ್ಣುಗಳು, ನೇರಳೆ ಹಣ್ಣುಗಳು ಮತ್ತು ಪೇರಳೆ ಇತ್ಯಾದಿಗಳನ್ನು ನಿಗದಿತ ಪ್ರಮಾಣದಲ್ಲಿ ಸೇವಿಸಬಹುದು. ಮಾವು, ಹಲಸಿನ ಹಣ್ಣು, ಚಿಕ್ಕು ಹಣ್ಣು, ಸೀತಾಫಲ ಮತ್ತು ಕಬ್ಬಿಣ ರಸ ಮುಂತಾದವುಗಳನ್ನು ತ್ಯಜಿಸುವುದು ಒಳ್ಳೆಯದು. ಹಣ್ಣು ತಿನ್ನುವುದು ಹಣ್ಣಿನ ಜ್ಯೂಸ್ ಕುಡಿಯುವುದಕ್ಕಿಂತ ಫಲಪ್ರದಾಯಕ. ಏಕೆಂದರೆ ಜ್ಯೂಸ್ ಮಾಡಲು 3ರಿಂದ 4 ಹಣ್ಣುಗಳು ಬೇಕಾಗುತ್ತದೆ ಮತ್ತು ಅದನ್ನು ಸೋಯಿಸಿದಾಗ ಹಣ್ಣುಗಳಲ್ಲಿರುವ ನಾರಿನ ಅಂಶಗಳೆಲ್ಲವೂ ವ್ಯರ್ಥವಾಗಿ ಹೋಗುತ್ತದೆ. ಹಣ್ಣನ್ನು ಇಡಿಯಾಗಿ ತಿಂದಾಗ ನಾರಿನ ಅಂಶಗಳು ಸಿಗುತ್ತವೆ. ಟೈಪ್ 1 ಡಯಾಬಿಟಿಸ್ ರಿವರ್ಸಲ್ ಮಾಡಬಹುದೇ? ಇದಕ್ಕೆ ಸದ್ಯದ ಉತ್ತರವೆಂದರೆ ಸರಿಯಾದ ಆಹಾರ ಕ್ರಮದಿಂದ ಇನ್ಸುಲಿನ್ ಪ್ರಮಾಣ ಖಂಡಿತವಾಗಿಯೂ ಕಡಿಮೆ ಮಾಡಿಕೊಳ್ಳುವುದು. ಆದರೆ ಸಂಪೂರ್ಣವಾಗಿ ಇನ್ಸುಲಿನ್ ನಿಲ್ಲಿಸುವುದು ಸಾಧ್ಯವಿಲ್ಲ. ಇನ್ಸುಲಿನ್ ಕಂಡುಹಿಡಿದಿದ್ದು 1921 ಕೆನಡಾದ ಟೊರೊಂಟೊ ವಿಶ್ವವಿದ್ಯಾಲಯದಲ್ಲಿ ಫ್ರೆಡ್ರಿಕ್ ಬ್ಯಾಂಟಿಂಗ್ ಎಂಬುವರು ಚಾರ್ಲ್ಸ್ ಬೆಸ್ಟ್ ಎನ್ನುವ ಅವರ ಸಹಾಯಕನ ಜೊತೆಗೂಡಿ ಇನ್ಸುಲಿನ್ ಕಂಡುಹಿಡಿದರು. ಜನವರಿ 11, 1922ರಂದು ಮೊಟ್ಟ ಮೊದಲ ಬಾರಿಗೆ ಲಿಯೋನಾರ್ಡೋ ತವಾನ್ ಎನ್ನುವ 14 ವರ್ಷದ ಬಾಲಕನಿಗೆ ಇನ್ಸುಲಿನ್ ಕೊಡಲಾಯಿತು. ಇನ್ಸುಲಿನ್ ಅನ್ವೇಷಣೆಗಾಗಿ ಸರ್ ಫ್ರೆಡ್ರಿಕ್ ಬ್ಯಾಂಟಿಂಗ್ ಮತ್ತು BJR ಮ್ಯಾಕ್ಸಿಡ್ ಅವರಿಗೆ ನೋಬೆಲ್ ಪ್ರಶಸ್ತಿ ನೀಡಲಾಯಿತು. ಬ್ಯಾಂಟಿಂಗ್ ಅವರು ತಮ್ಮ ಪ್ರಶಸ್ತಿಯನ್ನು ಚಾರ್ಲ್ಸ್ ಬೆಸ್ಟ್ ಜೊತೆಗೆ ಹಂಚಿಕೊಂಡರು. JJR ಮ್ಯಾಕ್ಸಿಯೋಡ್ ಅವರು ಜೇಮ್ಸ್ ಕಾಲೆಪ್ ಅವರ ಜೊತೆ ತಮ್ಮ ನೊಬೆಲ್ ಪುರಸ್ಕಾರ ಹಂಚಿಕೊಂಡರು. ಇನ್ಸುಲಿನ್ ಅನ್ವೇಷಣೆಗೂ ಮುನ್ನ ಟೈಪ್ 1 ಡಯಾಬಿಟಿಸ್ ಇರುವವರಲ್ಲಿ ಅತ್ಯಂತ ಕಡಿಮೆ ಕಾರ್ಬೋಹೈಡ್ರೇಟ್ ಮತ್ತು ಅತಿ ಹೆಚ್ಚು ಕೊಬ್ಬಿನಾಂಶ ಇರುವ ಆಹಾರವನ್ನು ಚಿಕಿತ್ಸಾ ರೂಪದಲ್ಲಿ ನೀಡಲಾಗುತ್ತಿತ್ತು. ಟೈಪ್ 1 ಡಯಾಬಿಟಿಸ್ ಇರುವವರಲ್ಲಿ ಇನ್ಸುಲಿನ್ ಉತ್ಪಾದನೆ ಸಂಪೂರ್ಣವಾಗಿ ಸ್ಥಗಿತಗೊಂಡಿರುತ್ತದೆ. ಆದ ಕಾರಣ ಅವರಿಗೆ ಬಹಳಷ್ಟು ಮಾತ್ರೆಗಳು ಕೆಲಸ ಮಾಡುವುದಿಲ್ಲ. ಇನ್ಸುಲಿನ್ ಚುಚ್ಚುಮದ್ದು ಅನಿವಾರ್ಯ. ನನಗೆ ತಿಳಿದ ಮಟ್ಟಿಗೆ ಟೈಪ್ 1 ಡಯಾಬಿಟಿಸ್ ಸಂಪೂರ್ಣ ರಿವರ್ಸಲ್ ಸಾಧ್ಯ ಆಗುವುದಿಲ್ಲ. ಇದಿಷ್ಟು ಈಗಿನ ಈ ಪುಸ್ತಕದ ಓದು ನಿಮ್ಮ ಮಾಹಿತಿಗಾಗಿ. ಮುಂದಿನ ಭಾಗದಲ್ಲಿ ಕೊನೆಯ ಹಂತಗಳಲ್ಲಿ ಈ ಪುಸ್ತಕದಲ್ಲಿ ಡಾಕ್ಟರ್ ಪ್ರೀತಮ್ ಡಯಾಬಿಟಿಸ್ ಪೇಷಂಟ್ಗಳಿಗೆ ಏನೇನು ಮಾಹಿತಿ ನೀಡಿದ್ದಾರೆ ಅದನ್ನು ಸಂಪೂರ್ಣವಾಗಿ ನಾವೆಲ್ಲರೂ ಕೇಳೋಣ. ನಮಸ್ಕಾರ.